ಎಲ್ರಿಗೂ ನಮಸ್ಕಾರ, welcome back to samanyuyoutubechannel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು dailyvlog. ಬೆಳಗ್ಗೆ ಟಿಫಿನ್ಗೆ ರೆಡಿ ಮಾಡ್ತಾಯಿದ್ದೆ, ಹಾಗೆ ವ್ಲಾಗ್ನ ಕೂಡ ಶುರು ಮಾಡಿದ್ದೀನಿ. ಬೆಳಗ್ಗೆ ಆಯಿತು ಅಂದರೆ ಏನು ಟಿಫಿನ್ ಮಾಡೋದು, ಏನು ಅಡುಗೆ ಮಾಡೋದು, ಇದೇ ಟೆನ್ಷನ್ ಇರುತ್ತಲ್ವ. ಸೊ ಅದೇ ರೀತಿ ನನಗೂ ಕೂಡ ಯೋಚನೆ ಇರುತ್ತೆ. ಆದರೆ ನಾನು ಹಿಂದಿನ ದಿನ ನೈಟೇ ಸ್ವಲ್ಪ ಪ್ರಿಪೇರ್ ಆಗಿರ್ತೀನಿ. ಅಟ್ಲೀಸ್ಟ್ ಏನು ರೆಡಿ ಮಾಡ್ಕೊಂಡಿಲ್ಲ ಅಂದರೂ ಮೈಂಡಲ್ಲಾದರೂ ಪ್ರಿಪೇರ್ ಆಗಿರ್ತೀನಿ, ಬೆಳಗ್ಗೆ ಎದ್ದು ಕೂಡಲೇ ಈ ಟಿಫಿನ್ ಮಾಡಬೇಕು ಅಂತ. ಹಾಗಾಗಿ ಬೆಳಗ್ಗೆ ಹೊತ್ತು ಅಷ್ಟು ಟೆನ್ಷನ್ ಇರೋದಿಲ್ಲ. ಇನ್ನು ಇವತ್ತು Rava idli ಮಾಡ್ತಾಯಿದ್ದೀನಿ. Rava idli ಮಿಕ್ಸ್ನ ಮನೇಲೇ ಮಾಡ್ಕೊತೀವಿ. ಮೊದಲಿಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಸಣ್ಣ ಕಟ್ ಮಾಡಿರೋ ಶುಂಠಿ, ಸಣ್ಣ ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ, ಕಡಲೆಬೇಳೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಲಿ ಹುರ್ಕೊಬೇಕು. ಕಡಿಮೆ ಉರಿಲಿಟ್ಟು ಹುರಿಬೇಕು, ಜಾಸ್ತಿ ಉರಿ ಮಾಡಿ ಸೀದೋಗೋ ಥರ ಮಾಡಬಾರ್ದು. ಕಡಿಮೆ ಉರಿನಲ್ಲಿಟ್ಟು ಘಮ್ಮನ್ನೋವರೆಗೂ ಹುರ್ಕೋಬೇಕು. ಹಾಗೆ ಸ್ವಲ್ಪ ಗೋಡಂಬಿನ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದು ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ ಅನ್ಬೇಕಾದ್ರೆ ಒಂದು ಗ್ಲಾಸಷ್ಟು ರವೆ ಹಾಕ್ಕೊಂಡಿದ್ದೀನಿ. ನೀವು ಮನೆಯಲ್ಲಿ ಎಷ್ಟು ಇಡ್ಲಿ ಮಾಡ್ತೀರಾ ಅದ್ರ ಮೇಲೆ ನೋಡಿ ರವೆ ಹಾಕ್ಕೋಬೋದು. ರವೆ ಹಾಕಿದ್ಮೇಲೂ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಜಾಸ್ತಿ ಉರಿ ಮಾಡಿದ್ರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಸೀದೋಗುತ್ತೆ. ಅದಕ್ಕೆ ಕಡಿಮೆ ಉರಿನಲ್ಲಿ ಹುರಿದ್ರೆ ಅದು ಹದ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿ ಬರುತ್ತೆ, ಹಸಿ ವಾಸನೆಯೂ ಹೋಗುತ್ತೆ. ಸೊ ನೋಡಿ, ಕೊನೆಗೆ ಈ ರೀತಿ ರೆಡಿಯಾಗಿದೆ. ಈ ಮಿಕ್ಸ್ನ ನೀವು ಒಂದು ತಿಂಗ್ಳುಗಟ್ಟಲೆ ಇಡ್ಬೋದು. ಅಂದರೆ ಒಂದು ಸತಿ ಹುರಿದಿಟ್ಕೊಂಡು ಟಿಫನ್ಗೆ ಬೇಕು ಅಂದಾಗ ಕಲಿಸ್ಕೋಬೋದು. ಆದರೆ ನಾನೇನು ಹುರಿದಿಡಲ್ಲ, ಯಾವಾಗ ಮಾಡ್ಕೋಬೇಕು ಅಂತ ಅನಿಸುತ್ತೋ ಆವಾಗ ಮಾಡ್ಕೊತೀನಿ. ಇಲ್ಲ ಅಂದರೆ ನೀವು ಹುರಿದು ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಇನ್ನು ಜೊತೆಗೆ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೆ, ಯಾಕೆಂದರೆ ಅದು ಕಲಿಸ್ಬೇಕಿತ್ತು ರವೆ ಇಡ್ಲಿಗೆ, ತಣ್ಣಗಾಗಲಿ ಅಂತ ಬಿಟ್ಟು. ಅಡುಗೆಗೆ ಇವತ್ತು ನಾನು ಪಪ್ಪು ಮಾಡ್ತಿದ್ದೀನಿ. ಬೇಳೆ ಮತ್ತು ಪಾಲಕ್ ಹಾಕಿ ಸೊಪ್ಪು ಸಾರು ಅಥವಾ ಪಪ್ಪು ಅಂತೀವಲ್ಲ ಆ ಥರ ಮಾಡ್ತಿದ್ದೀನಿ. ಬೇಳೆ, ಪಾಲಕ್ ಸೊಪ್ಪು, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಕೂಗ್ಸಿದ್ದೀನಿ. ಒಂದು 7-8 ವಿಜಿಲೇ ಕೂಗ್ಸಿದ್ದೀನಿ ಅಂದ್ಕೊಳ್ಳಿ, ಏಕೆಂದರೆ ಬೇಳೆ ಸ್ವಲ್ಪನೂ ಗಟ್ಟಿಗಿರಬಾರ್ದು. ಇನ್ನು ಅದನ್ನು ಚೆನ್ನಾಗಿ ಸೌಟಲ್ಲಿ ಹಾಗೆ ಮಸ್ಕೊತಾ ಇದ್ದೀನಿ. ತುಂಬ ನುಣ್ಣಗಾಗೋದು ಬೇಡ, ಮಿಕ್ಸಿಗೆ ಹಾಕಿ ರುಬ್ಬೋದು ಬೇಡ, ಜಸ್ಟ್ ಮಸ್ತ್ರೆ ಆಯಿತು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಪಪ್ಪು ಸಾರು ರೆಡಿ ಆಗುತ್ತೆ. ಮುದ್ದೆ ಜೊತೆಗೆ, ರೈಸ್ ಜೊತೆಗೆ, ಎಲ್ಲರ ಜೊತೆಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮಧ್ಯಾಹ್ನ ಬಾಕ್ಸಿಗೆ ಕೊಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೆ. ಇನ್ನು ಅಷ್ಟರಲ್ಲಿ ಈ ಕಡೆ ಇಡ್ಲಿ ಕೂಡ ಬೇಯೋದಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೋಡಾ, ಒಂದು ಕಾಲು ಸ್ಪೂನಷ್ಟು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಕ್ಯಾರೆಟ್ ತುರಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಮೊಸರು ಹಾಕ್ಕೊತಾ ಇದ್ದೀನಿ. ನಾವು ರವೆ ಇಡ್ಲಿ ಮಾಡ್ಬೇಕಾದ್ರೆ ಕಂಪ್ಲೀಟಾಗಿ ಮೊಸರಲ್ಲೇ ಕಲಿಸ್ತೀವಿ. ಒಂದು ಗ್ಲಾಸ್ ರವೆಗೆ ಅರ್ಧ ಲೀಟ್ರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಮೊಸರು ಬೇಕಾಗುತ್ತೆ. ಬೇಕು ಅಂದರೆ ಒಂದು ಕಾಲು ಕಪ್ಪಷ್ಟು ಅಥವಾ ಅದಕ್ಕಿಂತ ಕಡಿಮೆ ಅಷ್ಟು ನೀರು ಹಾಕ್ಕೋಬೋದು, ಮೊಸರಲ್ಲೇ ಕಲ್ಸೋಕ್ಕಾಗಿಲ್ಲ ಅಂದ್ರೂ. ಸೊ ಕಲಸಿದ ತಕ್ಷಣ ಇಡ್ಲಿ ಬೇಯೋದಕ್ಕೆ ಇಟ್ಬಿಡ್ಬೇಕು. ಕಲಿಸ್ಬಿಟ್ಟು 10 ನಿಮಿಷ ಬಿಟ್ಟಿಡ್ತೀನಿ ಅಂತಂದರೆ ಇಡ್ಲಿ ಬರೋಲ್ಲ. ನೀವು ಅಲ್ಲಿ ಕಲಿಸ್ಬಿಟ್ಟು ಆಲ್ರೆಡಿ ಇಡ್ಲಿ ಪಾತ್ರೆ ರೆಡಿ ಇರಬೇಕು, ಎಲ್ಲ ಎಣ್ಣೆ ಎಲ್ಲ ಹಚ್ಚಿ. ಸೊ ಕಲಸಿದ ತಕ್ಷಣ ಪಟ್ಟಂತ ಅಲ್ಲಿ ಹಾಕ್ಬಿಟ್ಟು ಬೇಯೋದಕ್ಕೆ ಅಂತ ಬಿಡಬೇಕು. ಸೇಮ್ 10ರಿಂದ 12 ನಿಮಿಷ ಬೇಯಿಸಿದ್ರೆ ರವೆ ಇಡ್ಲಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕಾಯಿ ಚಟ್ನಿ ಜೊತೆಗೆ.
ನೀವು ಆಲೂಗಡ್ಡೆ ಸಾಗು ಜೊತೆಗೂ ಕೂಡ ಮಾಡ್ಕೋಬೋದು. ಸೊ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೂಡ ಕೊಡ್ಬೋದು. ಆ್ಯಂಡ್ ಕಡಿಮೆ ಕ್ವಾಂಟಿಟಿಲಿ ಮಾಡಿದ್ರೆ ಸಾಕಾಗುತ್ತೆ. ಅಂದರೆ ಮಾಮೂಲಿ ಇಡ್ಲಿ ಏನು ಮಾಡ್ತೀವಿ, ಮಾಮೂಲಿ ಇಡ್ಲಿ 4 ತಿಂತಾ ಇರ್ತೀವಿ ಅಂದರೆ 2 ಇಡ್ಲಿ ಇದನ್ನು ತಿಂದರೆ ಸಾಕಾಗುತ್ತೆ, ಅಷ್ಟು ಫುಲ್ ಆದಂಗೆ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಇಡ್ಲಿ ಬೇಯೋದಕ್ಕೆ ಬಿಟ್ಟು ಇನ್ನು ಈ ಕಡೆ ನಾನು ಪಪ್ಪು ಸಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಬಾಟ್ಲಿಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಬೆಳ್ಳುಳ್ಳಿ. Pappu saaru ಮಾಡ್ಬೇಕಾದ್ರೆ ಮೇಯ್ನ್ ಬಂದು ಹಸಿರು ಬೆಳ್ಳುಳ್ಳಿ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಇರಬೇಕು, ಅದು ರುಚಿ, ಆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಒಂದು ಟೊಮೊಟೊ ಕೂಡ ಹಾಕಿದ್ದೀನಿ. ಆಲ್ರೆಡಿ ಒಂದು ಟೊಮೊಟೊನ ನಾನು ಸೊಪ್ಪು ಬೇಳೆ ಬೇಯಿಸ್ಬೇಕಾದ್ರೆ ಹಾಕಿದ್ದೆ, ಈಗ ಇನ್ನೊಂದು ಟೊಮೊಟೊನ ಇಲ್ಲಿ ಹಾಕ್ತಾಯಿದ್ದೀನಿ. ಕೆಲವು ಒಬ್ಬೊಬ್ಬರು ಒಂದೊಂದು ಥರ ಪಪ್ಪು ಸಾರು ಮಾಡ್ತಾರೆ, ಸೊಪ್ಪು ಸಾರನ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ರೀತಿ ಮಾಡ್ಕೊತೀನಿ, ತುಂಬಾ ರುಚಿ ಕೊಡುತ್ತೆ. ಮತ್ತು ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿನೂ ಕೂಡ ನೀವು ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಅನ್ನದ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನು. ಇಲ್ಲಿ ಟೊಮೊಟೊ ಹಾಕಿ ಟೊಮೊಟೊ ಬೆಂದಿದೆ ಚೆನ್ನಾಗಿ ಅನ್ಬೇಕಾದ್ರೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅಂದರೆ ರುಚಿಗೆ ಎಷ್ಟು ಬೇಕು, ಸೊ ಬೇಳೆ ಬೇಯೋದಕ್ಕೆ ಹಾಕಿಲ್ಲ, ಹಾಗಾಗಿ ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ನೋಡಿ ಹಾಕೋಬೋದು. ಈಗ ಇದು ಬೆಂದಿದೆ ಅಂದಾಗ ನಾನು ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಕೂಡ ಹಾಕ್ತೀನಿ. ನೀವು ಬೇಳೆ ಸಾರು ಪುಡಿ ಯಾವ್ದು ಯೂಸ್ ಮಾಡ್ತೀರಾ ಅದು ಜೊತೆಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ, ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ. ಸಾಂಬಾರು ಪುಡಿ ನೀವು ಯಾವುದು ಬೇಳೆ ಸಾರು ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಂಡ್ರಾಯ್ತು. ಈಗ ಈ ಒಗ್ಗರಣೆನ ಸಾರಿಗೆ ಏನು ನಾವು ಬೇಳೆ ಮತ್ತು ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ವಿ, ಇದಕ್ಕೆ ಹಾಕಿದ್ರೆ ಸಾರು ರೆಡಿ ಆಗುತ್ತೆ. ಬೇಯಿಸೋದಕ್ಕೆ ನಾನು ಏನೇನು ಹಾಕಿದೆ ಅಂತ ಇನ್ನೊಂದು ಸತಿ ಹೇಳ್ತೀನಿ. ತೊಗರಿಬೇಳೆ, ಪಾಲಕ್ ಸೊಪ್ಪು ಸಣ್ಣ ಕಟ್ ಮಾಡಿರೋದು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಇದಿಷ್ಟೇ ಹಾಕಿರೋದು. ಎಣ್ಣೆ ಆಗಲಿ ಬೇರೆ ಏನೂ ಹಾಕಿಲ್ಲ. ಅದನ್ನು ಚೆನ್ನಾಗಿ ಕೂಗಿಸ್ಬಿಟ್ಟು ಮಸ್ತಿರೋದಷ್ಟೇ, ರುಬ್ಬಿಲ್ಲ, ಜಸ್ಟ್ ಮಸ್ತಿರೋದಷ್ಟೇ. ಸೊ ಇವಾಗ ಆಲ್ಮೋಸ್ಟ್ ಡನ್ ಇದು. ಈ ಒಗ್ಗರಣೆನ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಒಗ್ಗರಣೆ ಘಮ ಘಮ ಅಂತ ಇರುತ್ತೆ. ಸೊಪ್ಪು ಮತ್ತು ಬೇಳೆ ಬೇಯಿಸಿರೋ ಘಮ ಒಂದು ಕಡೆ, ಒಟ್ಟು ಚೆನ್ನಾಗಿರುತ್ತೆ. ಸೊ ಸಾಂಬಾರು ರೆಡಿ ಆಯಿತು. ಇನ್ನು ಬಾಕ್ಸಿಗೂ ಕೂಡ ಒಂದು ಕಡೆ ಇಡ್ಲಿ ಬೇಯೋದಕ್ಕೆ ಇಟ್ಟಿದ್ರಿಂದ ಇನ್ನೊಂದು ಆಲ್ರೆಡಿ ಫಸ್ಟಿಗೆ ನಾನು ರೈಸ್ನು ಕೂಡ ಕೂಗ್ಸಿಟ್ಬಿಡ್ತೀನಿ. ಸೊ ಮಧ್ಯಾಹ್ನ ಊಟಕ್ಕೂ ಕೂಡ ರೆಡಿ ಆಯಿತು. ಸೊ ಬೆಳಿಗ್ಗೆ ಟಿಫನ್ ಕೆಲಸ ಮಾಡಬೇಕಾದ್ರೇ ಮಧ್ಯಾಹ್ನ ಅಡುಗೆ ಕೆಲಸನೂ ಆಲ್ಮೋಸ್ಟ್ ಮಾಡ್ಕೊತೀನಿ. ನೈಟಿಗೆ ಬೇಕಂದರೆ ಎಕ್ಸ್ಟ್ರಾ ಏನಾದ್ರೂ ಮಾಡಿದ್ರಾಯ್ತು ಅಂದ್ಬಿಟ್ಟು. ಇನ್ನು ಇಡ್ಲಿ ಜೊತೆಗೆ ಕಾಯಿ ಚಟ್ನಿ ಮಾಡ್ತಿದ್ದೀನಿ. ಕಾಯಿ ಚಟ್ನಿ ಮಾಡಿಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡಿಕೊಂಡೆ. ಬರೀ ಕಾಯಿ, ಒಂದೆರಡು ಇಲ್ಕ್ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಇದಿಷ್ಟು ಉಪ್ಪು ಮಾತ್ರ ಹಾಕಿ ರುಬ್ಬಿರೋದು. ಇದಕ್ಕೆ ಹುರ್ಗಡ್ಲೆ ಆಗಲಿ ಕಡಲೆಕಾಯಿ ಬೀಜ ಆಗಲಿ ಏನೂ ಸೇರಿಸಿಲ್ಲ. ಸೊ ಈ ಕಾಯಿ ಚಟ್ನಿ ಜೊತೆಗೆ ಚೆನ್ನಾಗಾಗುತ್ತೆ, ಪುದೀನ ಚಟ್ನಿ ಎಲ್ಲದ್ರ ಜೊತೆಗೂ ಬೆಸ್ಟ್ ಕಾಂಬಿನೇಷನ್. ಯಾಕೆಂದರೆ ಆಲ್ರೆಡಿ ಒಗ್ಗರಣೆ ಹಾಕಿರ್ತೀವಲ್ವ ಈ ರವೆ ಇಡ್ಲಿಗೆ, ಹಾಗಾಗಿ ಯಾವುದ್ರ ಜೊತೆಗಾದ್ರು ತಿನ್ಬೋದು. ಸೊ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪನೂ ಅಂಟ್ಕೊಳ್ಳೋದಾಗಲಿ ಅಥವಾ ಉಪ್ಪಿಲ್ಲ ಅನ್ನೋದಾಗಲಿ ಏನೂ ಬಂದಿಲ್ಲ, ಆಗಿಲ್ಲ. ನೀವು ಇಡ್ಲಿಗೆ ಕಲಸಿದ ತಕ್ಷಣ ಇಮಿಡಿಯೇಟ್ಲಿ ಪಾತ್ರೆಗೆ ಹಾಕ್ಬಿಟ್ಟು ಬೇಯೋದಕ್ಕೆ ಬಿಟ್ಬಿಡ್ಬೇಕು. ಒಂದು 5 ನಿಮಿಷ ಕಲಸಿಟ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂದ್ರೂ ಬರಲ್ಲ, ಅಲ್ಲಿ ಕಲಸಿ ಅಲ್ಲಿ ತಕ್ಷಣ ಹಾಕಬೇಕು. ಸೊ ಹೀಗಿತ್ತು ನಮ್ಮ ಬೆಳಗಿನ ಟಿಫಿನ್. ಹಾಗೆ ಸಾಮಾನ್ಯಕ್ಕೆ ಸ್ವಲ್ಪ ಹಿಂದಿನ ದಿನದಿಂದ ಹುಷಾರಿಲ್ಲದೆ ಇರೋದ್ರಿಂದ ನಾನು ಮತ್ತೆ ವ್ಲಾಗ್ ಮಾಡೋದಕ್ಕೆ ಕಂಟಿನ್ಯೂ ಮಾಡಲಿಲ್ಲ. ಟಿಫನ್ ಮಾಡಿಬಿಟ್ಟು ಅವ್ನಿಗೆ ಸಿರಪ್ ಹಾಕು, ಮಾತ್ರೆ ಕೊಡು, ಅದರಲ್ಲೇ ದಿನ ಕಳೆದೋಯ್ತು. ಅದರಲ್ಲೇ ದಿನ ಕಳೀತಾ ಇದೆ ಅಂತ ಹೇಳ್ಬೋದು. ಸೊ ಅದರಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಇನ್ನೂ ಸಾಮಾನ್ಯ ಫ್ರೆಶ್ ಕೂಡ ಆಗಿರಲಿಲ್ಲ, ಯಾಕೆಂದರೆ ಅವನಿಗೆ ಸ್ವಲ್ಪ ಕೋಲ್ಡ್ ಇತ್ತು, ಕಿವಿ ನೋವು, ನೆಗಡಿ ಇದೆಲ್ಲ ಇದ್ದಿದ್ದರಿಂದ ಟಿಫನ್ ಎಲ್ಲ ಮಾಡ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು ನಾವೇ ಸ್ವಲ್ಪ ಹೊತ್ತು ಟಿಫನ್ ಮಾಡಿಬಿಟ್ಟು ಬಿಸಿಲಾಗಲಿ ಸ್ವಲ್ಪ ಹೊತ್ತು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹೀಗಿರುತ್ತೆ ಫ್ಯಾಮಿಲಿ ನನ್ನ ಬೆಳಗಿನ ರೊಟೀನ್. I hope ನಿಮಗೆ ಬ್ರೇಕ್ಫಾಸ್ಟ್ ಐಡಿಯಾ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಬ್ರೇಕ್ಫಾಸ್ಟ್ ಹೇಗೆ ಪ್ಲ್ಯಾನ್ ಮಾಡ್ತೀರಾ, ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಹೇಗೆಲ್ಲ ರೆಡಿ ಮಾಡ್ಕೊತೀರಾ ಹೇಳಿ ಅಂತ ಹೇಳ್ತೀರಾ. ಸೊ ಇವಾಗ ತೋರಿಸಿದ್ನಲ್ಲ ವೀಡಿಯೋದಲ್ಲಿ, ಇದೇ ರೀತಿ ಕ್ವಿಕ್ಕಾಗಿ ಅವತ್ತು ಬೆಳಿಗ್ಗೆಗೆ ಏನು ಮಾಡಬೇಕು ಅಂತ ಹಿಂದಿನ ದಿನ ಅಂತೂ ಪ್ರಿಪೇರ್ ಆಗಿರ್ತೀನಿ. ಬೆಳಗ್ಗೆ ಪಟಾಫಟ್ ಅಂತ ಯಾವುದಕ್ಕೆ ಟೈಮ್ ಜಾಸ್ತಿ ತೊಗೊಳ್ತೀನಿ. ಈಗ ಅನ್ನ ಕೂಗಿ ವಿಷಿಲೆಲ್ಲ ಹೋಗಬೇಕು ಅಂದರೆ ಫಸ್ಟ್ ಅನ್ನಕ್ಕೆ ಇಟ್ಬಿಡ್ತೀನಿ. ಇಡ್ಲಿನ ಬಿಸಿ ಬಿಸಿ ತಿನ್ನಬೇಕು ಅಂದರೆ ಕೊನೇಲಿ ಇಡ್ಲಿ ಮಾಡೋದು ಇಟ್ಕೊತೀನಿ. ದೋಸೆ ಹಾಕಬೇಕು ಅಂದರೆ ಕೊನೇಲಿ ದೋಸೆ ಹಾಕೋದು ಇಟ್ಕೊತೀನಿ. ಗೊಜ್ಜುಗಳು ಮಾಡಬೇಕು ಅಂದರೆ ಫಸ್ಟ್ ಮಾಡಿರ್ತೀನಿ. ಸೊ ಈ ರೀತಿ ಬ್ಯಾಲೆನ್ಸ್ ಮಾಡ್ತೀನಿ.
ಟೈಮ್ ಬಂದು 10:30. ಸಾಮಾನ್ಯಗೆ ಪಾಪ ನಿನ್ನೆಯಿಂದ ಹುಷಾರಿಲ್ಲ, ಸ್ವಲ್ಪ ಕಿವಿ ನೋವು ಅಂತ ಅಂದ ಬೆಳಿಗ್ಗೆ. ಆಮೇಲೆ ತುಂಬ ಹಿಂಸೆ ಪಟ್ಬಿಟ್ಟ. ನೈಟ್ ಹಾಸ್ಪಿಟಲ್ಲಿ ತೋರಿಸಿದ್ಮೇಲೆ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ. ಕೋಲ್ಡ್ ಆಗಿತ್ತು ಒಂದು 3-4 ದಿವಸದಿಂದ. ಎಲ್ಲಿಕಂತ ಸರಿ ಕೂತ್ಕೊಮ್ಮ, ತಲೆ ಬಾಚಿಲ್ವಲ್ಲಮ್ಮ. ಸೊ ಇವಾಗ ಹಾಗೆ ಮೈಗೆ ಸ್ನಾನ ಮಾಡಿಸ್ದೆ, ತಲೆಗೆ ಬೇಡ ಅಂದ್ಬಿಟ್ಟು. ಜ್ವರ ಏನು ಬಂದಿಲ್ಲ, ಆದರೆ ಸಖತ್ ಕಿವಿ ನೋವು ಅಂತ ಒದ್ದಾಡ್ಬಿಟ್ಟ ಪಾಪ. ಸೊ ನಿನ್ನೆ ಹಾಸ್ಪಿಟ್ಲಿಗೆ ತೋರಿಸಿ NYಲಿ ಇವಾಗ ಟ್ರೀಟ್ಮೆಂಟು ಮೆಡಿಸನ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಸರಿ ಹೋಗಿದೆ. ಸ್ವಲ್ಪ ಏನೋ ಇನ್ಫೆಕ್ಷನ್ ಆಗಿದೆ ಈ ಕಡೆ ಕಿವಿಯಲ್ಲ ಪಾಪ, ಈ ಕಡೆ ಕಿವಿ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಂತ. ನೋವಮ್ಮ ಇನ್ನೂ, ಮತ್ತು ಮೂಗೊಳಗಡೆ ಫಂಗಸ್ ತುಂಬ್ಕೊಂಬಿಟ್ಟಿದೆ ಅಂತ ಹೇಳಿದ್ದಾರೆ. ಸ್ವಲ್ಪ ಅದು ಹೋಗೋದಕ್ಕೆ ಆ್ಯಂಟಿಬಯೋಟಿಕ್ ಎಲ್ಲ.
ಮೂಗು ಹಿಂಗಿದೆಯಲ್ಲ ಟಿವಿಲಿ ನೋಡಿದೆ, ಚೆನ್ನಾಗಿತ್ತು.
ಇನ್ನೇನು ಹಾಂ,
ಬಾಡಿ ನಾನು ನೋಡಿಲ್ಲ, ಫುಲ್ ಹೊಟ್ಟೆ ಎಲ್ಲ ಸಿಕ್ಬಿಡಿ
ಹೊಟ್ಟೆ ಎಲ್ಲ ಕಾಣಿಸಲ್ಲ, ಅದು ಬರೀ ಕಿವಿ ಮೂಗು ಮಾತ್ರ ಕಾಣಿಸೋದು. ಸೊ ಪಾಪ ಹುಷಾರು ಅವ್ನಿಗೆ.
ಹಂಗೆ.
ಈ ಡಿಸೆಂಬರು ಜನವರಿ ಬಂತು ಅಂದರೆ ಒಂದು ಸತಿ ಹುಷಾರು ತಪ್ಪಲೇಬೇಕು ಅವನು ಪ್ರತಿ ವರ್ಷವೂ. ಈ ವರ್ಷ ನನಗೆ ಹುಷಾರು ತಪ್ಪುಟ.
ಯಾಕಂದರೆ ನಾನು ಬರ್ತದೆ ಬರ್ತದೆ ಅವಲ್ಲ ಅಲ್ಲೂ ಬೀಳೋಯ್ತು.
ಬರ್ತಡೇ ಬರುತ್ತೆ, ಅಲ್ಲಿ ಬಿದ್ದೋಗುತ್ತೆ. ಸೊ ಪ್ರತಿ ವರ್ಷ ಇದೇ ಒಂದು ರುಟೀನ್. ಇವಾಗ ಟಿಫನ್ ಆಯಿತು. ಟಿಫನ್ ಇಷ್ಟು ಹೊತ್ತಿಗೆ ಆಲ್ರೆಡಿ ಆಯಿತು, 10:30 ಆಲ್ರೆಡಿ ಟಿಫನ್ ಮುಗಿಸಿ ನಾವು ಇವಾಗ ಕೆಲಸಗಳೆಲ್ಲ ಆಯಿತು. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಟ್ಟಿದ್ದೀನಿ. ಸೌಂಡ್ ಕಮ್ಮಿ ಕೊಡಕ್ಕಂದ. ಇದು Pappu saaru ಅಂತೀವಲ್ವ, ಆ ಥರ ಮಾಡಿದ್ದೀನಿ. ಪಾಲಕ್ ಸೊಪ್ಪು ಜೊತೆಗೆ ತುಂಬಾ ರುಚಿ ಜಾಸ್ತಿ. ಸೌಂಡ್ ಕಮ್ಮಿ ಕೊಡ್ಕಂದ ಸ್ವಲ್ಪ, ಒಂದೇ ಒಂದು ನಿಮಿಷ. ಸೊ ತುಂಬ ರುಚಿಯಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಮುದ್ದೆ ಅನ್ನ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನು. ಸೊ ರೆಸಿಪಿನ ಶೇರ್ ಮಾಡಿದ್ದೀನಿ, ನೀವು ಟ್ರೈ ಮಾಡ್ಬೋದು. ಬರೀ ಪಾಲಕ್ ಸೊಪ್ಪು ಮಾತ್ರ ಹಾಕಬೇಕು. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಎಲ್ಲ ಕೆಲಸಗಳು ಆಗಿದೆ. So yes family, welcome back. ಮತ್ತು ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಸಾಮಾನ್ಯಗೆ ಹಾಲು ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ನಿನ್ನೆ ವ್ಲಾಗ್ ಸ್ಟಾಪ್ ಮಾಡಿದವಳು. ಸಾಮಾನ್ಯಗೂ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ವ್ಲಾಗೆಲ್ಲ ಮಾಡೋದಕ್ಕೆ ಮನಸ್ಸೇ ಬರಲಿಲ್ಲ. ಸೊ ಹಾಗಾಗಿ ನೆನ್ನೆ ಎಲ್ಲ ನಾನು ಏನು ವ್ಲಾಗೇ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಇವತ್ತು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಟೈಮ್ ಒಂದು 6:15 ಆಗಿದೆ. ನೈಟ್ ಊಟ ಅಡುಗೆ ಮಾಡಬೇಕು. ಏನಾದರೂ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸಂಜೆ ಆಯಿತು ಅಂದರೆ ಇದೊಂದು ಟೆನ್ಷನು, ಬೆಳಿಗ್ಗೆ ಆಯಿತು ಅಂದರೆ ಟಿಫನ್ ಏನು ಮಾಡೋದು, ಸಂಜೆ ಆಯಿತು ಅಂದರೆ ಅಡುಗೆ ಏನು ಮಾಡೋದು ಅನ್ನೋ ಟೆನ್ಷನ್ ಇರುತ್ತಲ್ಲ. ಹಾಗೆ ಏನು ಟೆನ್ಷನ್, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಏನು ಅಡುಗೆ ಮಾಡ್ತೀನಿ ಅಂತ. ಏನಾದರೂ ರೆಸಿಪಿ ಮಾಡಿದ್ರೆ ಶೇರ್ ಮಾಡ್ತೀನಿ. ಹಿಂಗೆ ಏನಂದರೆ ನಿನ್ನೆ ವ್ಲಾಗ್ನ ಯಾಕೆ ಸ್ಟಾಪ್ ಮಾಡಿದೆ ಅಂದರೆ ಸಮಯ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ, ಅಂದರೆ ಈಗ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮನೇಲಿ ಒಂಥರ ಅಷ್ಟು ಆ್ಯಕ್ಟಿವ್ ಆಗಿರೋದಿಲ್ಲ, ನಾವು ಕೂಡ ಒಂಥರ ಡಲ್ ಆಗಿಬಿಡ್ತೀವಲ್ವ. ಸೊ ಆ ಥರನೇ ಆಯಿತು. ಹಾಗಾಗಿ ನಾನು ವ್ಲಾಗೆಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ. ಸರಿ, ಇವತ್ತು ವ್ಲಾಗ್ನ ಹಂಗೆ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದೀನಿ. ಆ್ಯಂಡ್ ವ್ಲಾಗ್ನ ಎಲ್ಲರೂ ಇಷ್ಟಪಡ್ತಾ ಇದ್ದೀರಾ, ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದೀರಾ, ನಿಮ್ಮ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ ಅಂತೇಳಿ. Thank you so much. ನೀವು ಆ ರೀತಿ ಎಲ್ಲ ಹೇಳೋದು, ಆ ಥರ ಎಲ್ಲ ಕಮೆಂಟ್ ಮಾಡೋದನ್ನು ಕೇಳಿದ್ರೆ ನನಗೆ ಖುಷಿ ಆಗುತ್ತೆ. So thank you so much ಎಲ್ರಿಗೂ. ಬನ್ನಿ ಕಾಫಿ ಮಿಕ್ಸ್ ಮಾಡ್ಕೊಬಿಡೋಣ. ಸೊ ನನಗೆ ಕಾಫಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸಂಜೆ ಟೈಮ್ ಮಾತ್ರ ಕಾಫಿ ಕುಡಿಯೋ ಅಭ್ಯಾಸ ಇರೋದು. ಬೆಳಿಗ್ಗೆ ಹೊತ್ತು ಕಾಫಿ ಟೀ ಏನು ಕುಡಿಯೋ ಅಭ್ಯಾಸ ಮುಂಚೆ ಇತ್ತು, ಇವಾಗ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ. ಬೇಕು ಅಂದರೆ ಸಂಜೆನೂ ಬಿಡ್ಬೋದು, ಆದರೆ ಅಭ್ಯಾಸ ಆಗಿಬಿಟ್ಟಿದೆಯಲ್ಲ, ಒನ್ ಟೈಮ್ನಾದರೂ ಕಾಫಿ ಏನಾದ್ರು ಕುಡಿಯೋಣ ಅಂತ ಕುಡಿಯೋದಷ್ಟೇ. ಹಾಗೆ ನನ್ನ ನೇಬರು ಮಿಕ್ಸ್ಚರ್ ಮಾಡಿದ್ರಂತೆ ಮನೆಯಲ್ಲಿ, ತಂದು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ತಿಂದಮೇಲೆ ಅಂಗಡಿ ಮಿಕ್ಸ್ಚರೇ ಚೆನ್ನಾಗಿರಲ್ವೇನೋ ಅನಿಸ್ತೈತೆ, ಅಷ್ಟು ಚೆನ್ನಾಗೈತೆ. ಇದು ಎತ್ಕುದ ಬೇಳೆನಲ್ಲಿ ಮಾಡಿರೋ ಮಿಕ್ಸ್ಚರು ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇನ್ನು ಬೆಳಗ್ಗೆ ಟಿಫನ್ಗೆ ಹೇಗೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಇರುತ್ತೆ. ಹಾಗೆ ನೈಟ್ ಊಟಕ್ಕೂ ಕೂಡ ಏನು ಅಡುಗೆ ಮಾಡಲಿ ಏನು ಅಡುಗೆ ಮಾಡೋದು ಅಂತ ಯೋಚನೆ ಇದ್ದೇ ಇರುತ್ತೆ. ಸೊ ಇವತ್ತು ಚಪಾತಿ ಜೊತೆಗೆ ಹೆಸ್ರುಬೇಳೆ ಸಾಗು ಮಾಡ್ತಿದ್ದೀನಿ. ಒಂದು 3/4 ಕಪ್ಪಷ್ಟು ಹೆಸ್ರು ಬೇಳೆನ ಎಣ್ಣೆ ಏನೂ ಹಾಕಿಲ್ಲ, ಬರೀ ಡ್ರೈ ರೋಸ್ಟ್ ಅಷ್ಟೇ. ಪಾತ್ರೆಯಲ್ಲಿ ಸಣ್ಣ ಉರಿನಲ್ಲಿ ಹುರ್ಕೊತಾ ಇದ್ದೀನಿ. ಆ ಕಲರೆಲ್ಲ ಚೇಂಜ್ ಆಗಬೇಕು, ಹಸಿ ವಾಸನೆ ಹೋಗಿ ಗಮ್ ಅನ್ನಬೇಕು, ಅಷ್ಟರವರೆಗೂ ಹುರ್ಕೊಂಡು ಈಗ ಅದಕ್ಕೆ ಒಂದು 2 ಕಪ್ಪಷ್ಟು ನೀರು ಮತ್ತು ಸಾಗು ಮಾಡೋದಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಹಾಕಿ ಕೂಗಿಸ್ಬೇಕು. ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪನ್ನ ಯಾವುದೇ ಬೇಳೆ ಬೇಯಿಸ್ಬೇಕಾದ್ರೆ ಹಾಕಿದ್ರೆ ಅದು ವಿಜಿಲ್ ಬರ್ಬೇಕಾದ್ರೆ ಘಮ ಘಮ ಅಂತ ಇರುತ್ತೆ. ನನಗೆ ಆ ಥರ ಬರೋ ಆ ಘಮ ಅನ್ನೋದು ಚೆನ್ನಾಗಿ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಮತ್ತು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಬಿಟ್ಟು ಒಂದು 5-6 ವಿಜಿಲೇ ಬರ್ಸ್ಬೇಕು. ಅದು ವಿಜಿಲ್ ಬರೋಷ್ಟರಲ್ಲಿ ಈ ಕಡೆ ಚಪಾತಿ ಹಿಟ್ಟು ಕಲಸಿಟ್ಕೊತಾ ಇದ್ದೀನಿ. ನನಗೆ ಅಷ್ಟು ಪರ್ಫೆಕ್ಟಾಗಿ ಚಪಾತಿ ಹಿಟ್ಟು ಕಲ್ಸೋಕ್ಕೆ ಬರೋದಿಲ್ಲ. ಉಪ್ಪು ಮತ್ತು ಸಕ್ಕರೆ ಹಾಕಿ ಸಕ್ಕರೆನೂ ಹಾಕ್ಕೊತೀನಿ, ಒಂದು ಮುಕ್ಕಾಲು ಸ್ಪೂನ್ ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಆದಷ್ಟು ಕಲಿಸ್ತೀನಿ, ಪರವಾಗಿಲ್ಲ. ಇವಾಗ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ ಚಪಾತಿ ಹಿಟ್ಟು ಕಲಸೋದಕ್ಕೆ. ಸೊ ಅದು ಚಪಾತಿ ಹಿಟ್ಟೆಲ್ಲ ಕಲಸಿಡೋಷ್ಟರಲ್ಲಿ ಕುಕ್ಕರ್ ವಿಜಿಲ್ ಹೋಗಿ ತಣ್ಣಗಾಗಿತ್ತು. ಜಾಸ್ತಿ ವಿಜಿಲ್ ಬರ್ಸ್ಕೊಬೇಕು, ಒಂದು 7-8 ವಿಜಿಲ್ ಬರ್ಸ್ಬೇಕು. ಸ್ವಲ್ಪನೂ ಬೇಳೆ ಗಟ್ಟಿಗಿರಬಾರ್ದು. ಚೆನ್ನಾಗಿ ಮಸ್ತಿದ ತಕ್ಷಣ ಸೌಟಲ್ಲಿ ಕೈ ಆಡಿಸಿದ ತಕ್ಷಣ ಅದೆಲ್ಲ ಮೊಸರು ಥರ ಆಗಬೇಕು. ಅಂದರೆ ಸ್ವಲ್ಪನೂ ಗಟ್ಟಿ ಇಲ್ಲದೆ ಫುಲ್ ಸಾಫ್ಟಾಗಿರಬೇಕು. ಅಷ್ಟು ಬೇಳೆ ಕೂಗಿಸ್ಕೊಬೇಕು ಹೆಸರು ಬೇಳೆನ, ಗಟ್ಟಿಗಿದ್ರೆ ಚೆನ್ನಾಗಿರಲ್ಲ. ಈಗ ಇದಕ್ಕೆ ನೀರು ಸೇರಿಸಿ, ಅಂದರೆ ಸಾಗುಗೆ ಎಷ್ಟು ಅಳತೆ ಬೇಕು ನೀರು ಮತ್ತು ಉಪ್ಪು ಸೇರಿಸಿ ಕುದಿಯೋದಕ್ಕೆ ಬಿಡೋಣ. ಈಗ ಇದಕ್ಕೆ ಒಗ್ಗರಣೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಈರುಳ್ಳಿ ಒಗ್ಗರಣೆ ಹಾಕಬೇಕು ಅನ್ನೋದೇನಿಲ್ಲ. ಈರುಳ್ಳಿ ಒಗ್ಗರಣೆ ಹಾಕಿದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಬೆಳ್ಳುಳ್ಳಿ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಕಡಿಮೆ ತೊಗೊಳುತ್ತೆ. ಆಲ್ರೆಡಿ ಈರುಳ್ಳಿನ ಕೂಗೋದಕ್ಕೆ ಹಾಕಿದೆ ಬೇಯಿಸೋದಕ್ಕೆ. ಹಾಗಾಗಿ ಇಲ್ಲಿ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನೀವು ತುಪ್ಪ ಕೂಡ ಬಳಸ್ಬೋದು. ನಾನು ಸಾಮಾನ್ಯ ಸ್ವಲ್ಪ ಕೆಮ್ತಾ ಇದ್ದೆ ಅಂತೇಳಿ ತುಪ್ಪ ಬಳಸಿಲ್ಲ, ನೀವು ತುಪ್ಪದ ಒಗ್ಗರಣೆ ಕೂಡ ಮಾಡ್ಕೊಬೋದು. ಸೊ ಈಗ ಈ ಒಗ್ಗರಣೆನ ಸಾಂಬಾರು ಏನು ಸಾಗು ಕೂಗಿಸಿ ನೀರಲ್ಲಿ ಹಾಕಿ ಹದ ಮಾಡಿ ಕುದಿಯೋದಕ್ಕೆ ಬಿಟ್ಟಿದೆ, ಅದಕ್ಕೆ ಹಾಕ್ಕೊಂಡ್ರೆ ಆಯಿತು, ಸಾಗು ರೆಡಿ ಆಗುತ್ತೆ. ಈರುಳ್ಳಿ ಒಗ್ಗರಣೆ ಬೇಕು ಅಂದ್ರೂ ನೀವು ಮಾಡ್ಕೋಬೋದು, ಬಟ್ ಬೆಳ್ಳುಳ್ಳಿ ಒಗ್ಗರಣೆನೂ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ಇವಾಗ ಸಾಗು ರೆಡಿ ಆಯಿತು. ಸಾಗು ಆಗಿದ ತಕ್ಷಣ ಚಪಾತಿ ಒತ್ತೋದಕ್ಕೆ ಅಂತ ಶುರು ಮಾಡಿದೆ. ಸೊ ಚಪಾತಿ ಬೇಯಿಸಿ ಊಟ ಮಾಡಿದ್ರೆ ಅಲ್ಲಿಗೆ ಅವತ್ತಿನ ದಿನ ಮುಗೀತು ಅಂತೇಳಿ. ಸೊ ವ್ಲಾಗ್ನ ನಾನು ಹಾಗೆ ಎಂಡ್ ಕೂಡ ಮಾಡ್ತೀನಿ. I hope ನಿಮಗೆ ನನ್ನ ಡೈಲಿ ರುಟೀನ್ಗಳು ಅಥವಾ ನಾನು ಹೇಗೆ ಅಡುಗೆ ಮಾಡ್ತೀನಿ ತುಂಬ ಈಸಿಯಾಗಿ ಅದಿಷ್ಟ ಆಗ್ತಿದೆ ಅಂದ್ಕೊಳ್ತೀನಿ. ನಂಗೆ ತುಂಬ ಜನ ಕಮೆಂಟ್ ಮಾಡೋದು, ನೀವು ತುಂಬ ಸುಲಭವಾಗಿ ಅಡುಗೆ ಮಾಡೋದನ್ನು ತೋರಿಸ್ತೀರಾ, ಇಷ್ಟು ಈಸಿಯಾಗಿ ಅಡುಗೆಗಳು ಮಾಡ್ಕೋಬೋದಾ ಅನ್ನೋ ಥರನೇ ಮಾಡ್ತೀರಾ ಅಂತ. ನಾನು ಯಾವಾಗ್ಲೂ ಎಷ್ಟು ಈಸಿಯಾಗಿ ಆಗುತ್ತೋ ಅಷ್ಟು ಈಸಿಯಾಗಿ ಸುಲಭವಾಗಿ ಯಾವುದೇ ಕಾಂಪ್ಲಿಕೇಟ್ ಇರಬಾರ್ದು ಆ ರೀತಿ ಅಡುಗೆಗಳು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಅದೇ ರೀತಿ ರೆಸಿಪಿಗಳನ್ನ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ನನಗೆ ಬರದೇ ಇರೋದು ಅಥವಾ ಇಷ್ಟ ಆಗದೇ ಇರೋದು ಖಂಡಿತವಾಗ್ಲೂ ನಾನು ಮಾಡೋದಿಲ್ಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪನಾರು ಇಷ್ಟ ಆಗಿದ್ರೆ like, comment, share and subscribe.